ಇದೆ, ಕಿವಿ ಇದೆ, ಬಾಯಿ ಇದೆ, ಮೂಗಿದೆ, ಹೀಗೆ ಅದ್ರ ಪಾಡಿಗೆ ಅದು ಕಾರ್ಯವನ್ನು ಮಾಡ್ತಾ ಇರುತ್ತೆ ಅಂತ ಸುಮ್ಮನಿದ್ರಿ. ಈ ಜೀವ ಪಡೆದಿರುವ ಬ್ರಹ್ಮಾಂಡದೊಂದಿಗೂ ಕೂಡ ಕನೆಕ್ಟಿವಿಟಿಯನ್ನು ಹೊಂದಿರತಕ್ಕಂತಹ ಈ ಕಣ್ಣು ಮೂಗು ಬಾಯಿ ಏನಿದೆ ಅದೇನೋ ಸ್ವಲ್ಪ ನಿದ್ದೆ ಮಾಡ್ತು ಅನ್ಕೊಳ್ಳಿ, ನನ್ನ ಕಣ್ಣಲ್ಲಿ ನನ್ನ ಬಾಯಲ್ಲಿ ನನ್ನ ದೇಹ ಅಲ್ವಾ, ನಾನು ಎಷ್ಟಂತ ನಡೀತಂತ ಅನ್ಕೊಂಡು ನಿದ್ದೆ ಮಾಡ್ತಾ ಅನ್ಕೊಳ್ಳಿ. ಆ ಸಂದರ್ಭದಲ್ಲಿ ನಿದ್ದೆ ಮಾಡೋ ಸಂದರ್ಭದಲ್ಲಿ ಇನ್ಯಾರಾದ್ರೂ ಬಂದ್ರು ಈ ಗಾಡಿನ ಏನಾದ್ರು ಚಲಾಯಿಸೋಕ್ಕಾಗುತ್ತಾ? ಯಾರೋ ಒಬ್ಬ ಹೊಸದಾಗಿ ಕಾರ್ ತಗೋಬಿಟ್ಟಿದ್ದಾನೆ, ಕೀನೂ ಇಲ್ಲೇ ಬಿಟ್ಟಿದ್ದಾನೆ, ಗಾಡಿನೂ ನನಗಂತೂ ಡ್ರೈವಿಂಗ್ ಅಂತೂ ಬರುತ್ತೆ, ಗಾಡಿನೂ ಹೊಸ ಗಾಡಿ ಇಟ್ಟಿದ್ದಾನೆ, ಕೀನೂ ಇಲ್ಲೇ ಬಿಟ್ಟಿದ್ದಾನೆ, ಕಾರ್ ತುಂಬ ಪೆಟ್ರೋಲು ತುಂಬಿಸ್ಬಿಟ್ಟಿದ್ದಾನೆ, ಇನ್ನೇನಪ್ಪ ಇವ್ ನಿದ್ದೆ ಮಾಡ್ತಿದ್ದಾನೆ, ಆ ಸೀಟಲ್ಲೂ ಕೂತ್ಕೊಬಿಟ್ಟಿದ್ದಾನೆ, ಆದರೆ ನಿದ್ದೆ ಮಾಡ್ತಿದ್ದಾನೆ. ಆಗೇನು ಮಾಡ್ತಾನೆ ಆ ಸಂದರ್ಭದಲ್ಲಿ? ನಿದ್ದೆ ಮಾಡ್ತಿರ್ತಕ್ಕಂಥ ಸಂದರ್ಭದಲ್ಲಿ ಇನ್ನೊಂದು ಸ್ವಲ್ಪ ಜಾಸ್ತಿ ನಿದ್ದೆ ಬರುವಂಥದ್ದು ಏನಾದರೂ ಏನು ಹೇಳ್ತಾರೆ ಅದಕ್ಕೆ, ಕರ್ಚಿಪಿಗೆ ಹಾಕೊಂಡು ಹಿಂಗೆ ಸ್ಮೆಲ್ ತಗೊಳಕ್ ಬಿಡ್ತಾರಲ್ಲ, ಕ್ಲೋರೋಫಾರ್ಮ್ ಅಲ್ವಾ? ಇನ್ನೊಂದು ಸ್ವಲ್ಪ ಜಾಸ್ತಿ ಮಂಗಣ್ಣ, ಇನ್ನೊಂದು ಸ್ವಲ್ಪ ಜಾಸ್ತಿ ನಿದ್ದೆ ಮಾಡೋಣ, ನೀನು ಯಾಕೆ ಬೇಗ ಎಚ್ಚರಾಗ್ತೀಯ, ನೀನು ಯಾಕೆ ಬೇಗ ಎದ್ದೇಳ್ತೀಯ ಅಂತ ಹೇಳ್ಬಿಟ್ಟು ಏನು ಮಾಡ್ತಾನೆ, ಕರ್ಚಿಪಲ್ಲಿ ತೊಗೊಂಡೋದ, ಹಿಂಗೆ ಅನ್ನಿಸ್ತಾ, ಆಮೇಲೆ ಅದನ್ನ ತೊಗೊಂಡೋಗಿ ಆ ಕಡೆ ಹಾಕಿದ್ರೆ ಅದು ಜೀವ ಸ್ವಂತದ್ದೇ, ಕಣ್ಣು ಬಾಯಿ ಮೂಗು ಬುದ್ಧಿ ಎಲ್ಲ ಅದ್ರ ಸ್ವಂತದ್ದೇ, ಆದರೆ ಕಾರ್ಯ ಮಾಡ್ತಾ ಇಲ್ಲ. ವಾಹನ ಅಲ್ಲೇ ಇದೆ, ಅಂದರೆ ದೇಹ ಅಲ್ಲೇ ಇದೆ. ಆ ಜೀವ ಯಾವಾಗ ಅಚೇತ ಸ್ಥಿತಿಯಲ್ಲಿರ್ತಿ, ಇಲ್ಲಿ ನಿದ್ದೆ ಮಾಡ್ತಾ ಇರೋದನ್ನ ನಾನು ಹೇಳ್ತಾ ಇಲ್ಲ, ಅಚೇತನ ಸ್ಥಿತಿ. ಯಾವಾಗ ಅಚೇತನ ಸ್ಥಿತಿ ಯಾವ್ದಿರುತ್ತೆ? ತಾನು ಜೀವ ಅನ್ನೋದನ್ನ ಮರ್ತಿದೆ, ತಾನು ತಾತ್ಕಾಲಿಕ ಅನ್ನೋದು ಮರ್ತಿದೆ, ತಾನು ಒದ್ದಿರ್ತಕ್ಕಂಥ ದೇಹ ಇದು ಯಾವಾಗ ಬೇಕಾದ್ರೂ ಕೈ ಕೊಡ್ಬೋದು ಅನ್ನೋದು ಮರ್ತಿದೆ. ಆದರೂ ಹಣ, ಸ್ಥಾನ, ನಾನು ಹೇಳಿದ್ದೇ ನಡಿಬೇಕು, ನಾನು ಹೇಳಿದ್ನೇ ಕೇಳಬೇಕು, ನನ್ನ ಮಾತು ಮೀರ್ದಂತೆ ಇದ್ರ ಹಿಂದ್ಗಡೆ ರೇಸಲ್ಲಿ ಓಡ್ತಾ ಇದೆ. ಅದಕ್ಕೆ ದೇಹದ ಬಗ್ಗೆನೂ ಗಮನ ಇಲ್ಲ, ಜೀವನದ ಬಗ್ಗೆನೂ ಗಮನ ಇಲ್ಲ, ತನ್ನ ಬಗ್ಗೆ ಮೊದಲೇ ಗಮನ ಇಲ್ಲ. ಹೀಗೆ ಯಾವಾಗ ಓಡ್ತಾ ಇರ್ತವೆ ದೇಹಗಳು, ಆಗ ಆ ಯಂತ್ರದ ಮೇಲೆ ಗಮನ ಇರೋದಿಲ್ಲ. ಈ ಯಂತ್ರ ಚಲಾವಣೆ ನಾನೇ ಮಾಡ್ಕೋಬೇಕು ಅನ್ನೋದು ಗಮನ ಇರೋದಿಲ್ಲ. ಅಂಥ ಸಂದರ್ಭದಲ್ಲಿ ಈ ವಿಧಾನದಲ್ಲಿ ಯಾವಾಗ ಸಾಕ್ತಾ ಇರ್ತಾವೆ, ಆಗ ಅನ್ಯ ಬರ್ತಾವೆ. ಇವನಂತೂ ಸಾಕ್ತಿದ್ದಾನೆ, ಇವಳು ಇಂತೂ ಸಾಕ್ತಿದ್ದಾಳೆ, ಇದಕ್ಕೆ ತಕ್ಕನಾಗೆ ಸ್ವಲ್ಪ ದಿವ್ಸ ನಾನು ಹೀಗೆ ಸಾಕು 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 ಅಂತ ಹೇಳ್ಬಿಟ್ಟು ಆಮೇಲೆ ನಾನು ನನ್ನ ಇಷ್ಟದಂತೆ ನಡೆಸ್ಬಿಡೋಣ ಅಂತ. ಅವನು ಬಾಯಿಗೇನು ಹಾಕ್ತಾ, ಸ್ಮೆಲ್ ಕೊಟ್ಟ, ಆ ದೇಹ ತೆಗ್ದು ಇನ್ನೊಂದು ಸೀಟಿಗೆ ಇಟ್ಟ, ಇಲ್ಲ ಕೆಳಗಡೆ ದೂಕ್ದ, ನಂತರದಲ್ಲಿ ಕಾರ್ ತಗೊಂಡು ಹೋದ. ಯಾರು ಹೊಸ ಕಾರಾಗಿರೋದು, ಹಳೆ ಕಾರು, ಪೆಟ್ರೋಲ್ ಇತ್ತು, ಡ್ರೈವಿಂಗು ಗೊತ್ತಿತ್ತು, ಎಲ್ಲ ಏನು ಮಾಡ್ಕೊಂಡು ಹೋದ, ಪುಕ್ಸಟೆ ಸಿಕ್ತು, ಹೊತ್ಕೊಂಡು ಹೋದ.
ಹೀಗೆ ಯಾವ ದೇಹ ತನ್ನ ಇಂದ್ರಿಯಗಳನ್ನ ತನ್ನಿಷ್ಟದಂತೆ ನಡೆಸಿಕೊಳ್ಳಲು ಅಸಮರ್ಥವಾಗುತ್ತೆ, ಅಂತಹ ಸಂದರ್ಭದಲ್ಲಿ ಅನ್ಯ ದಾಳಿಯಾಗಿ ಆಗ ಈ ಕರ್ಮೇಂದ್ರಿಯಗಳು ಈ ದೇಹವನ್ನು ನಡೆಸ್ತಕ್ಕಂತಹ ಯಜಮಾನ ಯಾರಿರ್ತಾರೆ ಅವರಿಗೆ ಮಕ್ಮಲ್ ಟೋಪಿ, ಅವ್ರಿಗೆ ಟೊಪ್ಪಿ ಹಾಕೋದೆ, ನಂತರದಲ್ಲಿ ಇವು ನಡೆಸ್ಲಿಕ್ಕೆ ಪ್ರಾರಂಭ ಮಾಡ್ತಾ. ಇದು ಒಂದು ವಿಧಾನ ಆಯಿತು. ಅಂಥ ಸಂದರ್ಭದಲ್ಲಿ ಜಿತೇಂದ್ರಿಯ ಆಗೋದು ಬಲು ದೂರದ ಮಾತು, ಇಂದ್ರಿಯಗಳನ್ನು ಗೆಲ್ಲೋದು ದೂರದ ಮಾತು. ಒಂದ್ಸಾರಿ ಕಸ್ಟಡಿಗೆ ಹೋದು, ಒಂದ್ಸಾರಿ ನಿಯಂತ್ರಣಕ್ಕೆ ಹಿಡಿತಕ್ಕೆ ಹೋಯ್ತು ಅಂದರೆ ಅಲ್ಲಿಂದ ಅದು ಹೊರಗಡೆ ಇರ್ತಕ್ಕಂಥ ಜನರನ್ನೇ ಶಕ್ತಿ ಇರಬೇಕು, ಯುಕ್ತಿ ಇರಬೇಕು, ಅದೃಷ್ಟ ಇರಬೇಕು, ಬಲ ಇರಬೇಕು, ಆಗ ಗೆಲ್ಲಿಕ್ಕೆ ಸಾಧ್ಯ. ಅದು ಎದುರಿಗಿರ್ತಕ್ಕಂಥವ್ರನ್ನೇ. ಇನ್ನು ದೇಹದ ಒಳಗಡೆ ಹೋಗಿ ಸೇರ್ಕೊಂಡ್ರೆ ಈಗ ಪರ್ಚ್ಕೋತೀನಿ ಅಂದ್ರೂ ಸಿಕ್ಕೋದಿಲ್ಲ, ಈಗ ಮನುಷ್ಯನ ಎಳೆದು ಹೊರಗಡೆ ಹಾಕ್ತೀನಿ ಅಂದ್ರೂ ಸಿಕ್ಕೋದಿಲ್ಲ. ಈ ರೀತಿ ಇದ್ದಂಥ ಸಂದರ್ಭದಲ್ಲಿ ಆಗ ಹೇಗೆ ನಿಮ್ಮನ್ನು ನೀವು ಪ್ರೊಟೆಕ್ಟ್ ಮಾಡ್ಕೋತೀರಾ? ಹೇಗೆ ನಿಮ್ಮ ಇಂದ್ರಿಯಗಳನ್ನು ನೀವು ಸ್ವಯಾರ್ಜಿತವಾಗಿ ನಡೆಸ್ಲಿಕ್ಕೆ ಸಾಧ್ಯ ಆಗುತ್ತೆ? ಕಣ್ಣಿಗೆ ಕಾಣೋದನ್ನ ಹಿಡಿಬೋದು, ಕಣ್ಣಿಗೆ ಕಾಣೋದನ್ನ ತಳ್ಬೋದು. ಆ ಸಂದರ್ಭದಲ್ಲಿ ದೇಹದೊಳಗಡೆ ಇದ್ದರೆ ಅದನ್ನು ನಿಯಂತ್ರಣ ಮಾಡ್ಲಿಕ್ಕೆ ಕಷ್ಟ. ನೀವು 5 ತತ್ವಗಳ ಜ್ಞಾನ ಬೇಕು, 5 ತತ್ವಗಳ ಸಾಧನೆ ಬೇಕು, 5 ತತ್ವಗಳ ನಿಯಂತ್ರಣ ಬೇಕು, 5 ತತ್ವಗಳ ಕಾರ್ಯ ಮಾಡೋದು ಬೇಕು, 5 ತತ್ವಗಳನ್ನು ಉಳಿಸುವಿಕೆ ಜ್ಞಾನ ಬೇಕು. ಇಷ್ಟೆಲ್ಲ ಪಡ್ಕೊಳ್ಳೋದ್ರೊಳಗೆ ಅದೇ ಸ್ವಾಹ ಅಂತ ಆ ಜೀವನ ಹಾನಿಗುಂಟು ಮಾಡಿಬಿಟ್ರೆ ಅದಕ್ಕೆ ಹ್ಯಾಂಗೆ ಮಾಡ್ಕೋತಾರೆ? ಆತ್ಮಹತ್ಯೆ ಅದನ್ನ ಮಾಡ್ಕೋತಾರೆ, ವಿಷ ಕುಡಿತಾರೆ, ನೀರಿಗಿದಾಗ್ತಾರೆ, ಏನೇನೋ ಒಟ್ಟಾರೆ ಈ ಇನ್ನೂ ಆಯಾಸಿದ್ದಂಗೆ ಜೀವ ಕಳ್ಕೊಬಿಡ್ತಾರೆ ನೋಡಿ. ಆಗ ಅವರು ತತ್ವಗಳನ್ನು ಪರಿಚಯ ಮಾಡ್ಕೊಳ್ಳೋದ್ರೊಳಗೆ, ತತ್ವಗಳನ್ನು ತಿಳಿಯೋದ್ರೊಳಗೆ, ಅದು ಕಾರ್ಯ ಹೇಗೆ ಮಾಡುತ್ತೆ ಅಂತ ಕಲಿಯೋದ್ರೊಳಗೆ, ಇನ್ನಿತ್ಯಾದಿ ವಿಷಯಗಳನ್ನು ತಿಳಿಯೋದ್ರೊಳಗೆ ಭಗವಂತನ ಶರಣಾಗದೆ ಹಾಗೆ ಯಾರಿರ್ತಾರೆ ಅವ್ರೇನು ಮಾಡ್ತಾರೆ? ಅರ್ಧ ಜೀವನಕ್ಕೆ ಹೋಗ್ತಾ ಇರ್ತಾರೆ, ದಿಕ್ಕಿಲ್ಲದ ದಾರಿಲಿ ತಬ್ಲಿಯಂತೆ ಹೋಗ್ತಾ ಇರ್ತಾರಪ್ಪ ಅಲ್ವಾ? ಈ ರೀತಿಯಾಗತ್ತೆ. ಜಿತೇಂದ್ರಿಯ ಅಂದರೆ ದೇಹದಲ್ಲಿ ಜೀವ ಇದ್ದಂತಹ ಪಕ್ಷದಲ್ಲಿ ತನಗನುಗುಣವಾಗಿ ತನ್ನ ಸೌಲಭ್ಯಕ್ಕೋಸ್ಕರ ತನಗೋಸ್ಕರ ಏನು ಜೀವ ಇಂದ್ರಿಯಗಳ ರಚನೆಯನ್ನು ಮಾಡಿಕೊಂಡು ಭೂಮಂಡಲಕ್ಕೆ ಬಂದಿದೆ. ಆಗಿದ್ದಂತಹ ಸಂದರ್ಭದಲ್ಲೂ ಕೂಡ ಗಾಳಿ ಬರ್ತಾ ಇದೆ, ಕೆಟ್ಟದ್ದು ಒಳ್ಳೇದೆರಡು ಬರುತ್ತೆ. ಅದ್ರಲ್ಲಿ ನೀವೇನು ಒಳ್ಳೇದು ಬಂದ್ರೆ ಏನು ಮಾಡ್ತೀರಾ ಅಂತೀರಾ, ಕೆಟ್ಟದ್ದು ಬಂದರೆ ಹ್ಮ್ ಹ್ಮ್ ಅಂತೀರ, ಮೂಗು ಮುಚ್ಕೋತೀರ, ಹೌದಲ್ವಾ? ಎರಡು ಬರ್ತಾ ಇದೆ. ಹಾಗೇನು ಮಾಡ್ತೀರಾ? ನಿಮ್ಮನ್ನು ನೀವು ಕಂಟ್ರೋಲ್ ಮಾಡ್ಕೊಂಡ್ರಿ ಮೂಗಿನ ಮೇಲೆ. ಯಾವುದು? ಶುದ್ಧವಾಯು ಸ್ವೀಕಾರ, ಶುದ್ಧ ದೂರೀಕರಣ. ಹಾಗೆಯೇ ಕಿವಿಯಲ್ಲಿ ವಿಷಯಗಳೇನು ಬರ್ತಾ ಇಲ್ಲಿ ಕೇಳ್ಬೇಕು, ಈ ಕಡೆ ಬಿಡ್ಬೇಕು, ಯಾವ್ದು ಬೇಡ ಅದನ್ನು, ಯಾವ್ದು ಬೇಕು ಅದನ್ನು ತಗೊಂಡೋಗಿ ಮಿದುಳಿಗೆ ಸಂಗ್ರಹ ಮಾಡಬೇಕು. ಇದು ನಿಯಂತ್ರಣ ಆಯಿತು. ಒಂದು ವಾಯು ಸೇವನೆಯಲ್ಲಿ ನಿಯಂತ್ರಣ. ಈಗ ನಾನು ಬಂದಿದ್ದ ಅದು ಓ ಬೋಲು ಸುಲಭ, ಇದಕ್ಕೆಲ್ಲ ಏನು ಕಷ್ಟ ಆಗಲ್ಲ.
ದೇಹ ಎಂಬತಕ್ಕಂಥದ್ದು ಈ ಜೀವ ಚಲಿಸುವುದೇ ನೀವು ಆಡುವ ಉಸಿರಾಟದ ಮೂಲಕ. ಆಸ್ಪತ್ರೆಗೆ ಹೋಗಿ ನೋಡಿ, ಯಾರಿಗೆ ಉಸಿರಾಟಕ್ಕೆ ಸಮಸ್ಯೆ ಆಗ್ತದೆ, ಏನಿದೆ ಎಂತಿದೆ, ಜೀವಗಳು ಏನು ಮಾಡ್ತಾ ಇದ್ದಾವೆ, ಸುತ್ತಲೂ ವಾಯು ಇದೆ, ಅವ್ರೇನು ವಾಯು ತಡೆ ಅಂತವ್ರು ಯಾರೂ ಇಲ್ಲ ವಾಯುವನ್ನು ತಡೆಯೋದಕ್ಕೆ. ನಿಂಗೆ ಮೂಗಿಗೆ ಹೋಗ್ಬೇಡ, ನೀನು ಉಸಿರಾಡಬೇಡ ಅಂತ ಯಾರು ತಡೀತಾ ಇದ್ದಾರಾ? ಯಾರಿಗೆ ಹೃದಯ ಸಮಸ್ಯೆ ಇದೆ, ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ, ಯಾರಿಗೆ ಉಸಿರಾಡ್ಲಿಕ್ಕೆ ಆಗ್ತಾ ಇಲ್ಲ, ಆಸ್ಪತ್ರೆಗೆ ಹೋಗಿ ನೋಡಿ, ಆ ಜೀವಗಳ ಸ್ಥಿತಿ ನೋಡಿ. ಇಲ್ಲಿ ವಾಯುವಿನ ಮೂಗು ನಿಮ್ಮದಾದ್ರೂ, ಉಚಿತವಾದಂಥ ವಾಯು ಆದ್ರೂ ಅದ್ರ ಮೇಲೆ ನಿಯಂತ್ರಣ ಸಾಧಿಸ್ಬೇಕಂದ್ರೆ ಈ ಒಂದು ಕರ್ಮೇಂದ್ರಿಯಗಳನ್ನು ಹೊಂದಿರತಕ್ಕಂಥ ಸುಂದರ ಮತ್ತು ಬುದ್ಧಿವಂತ ಜೀವ ಇದೆಯಲ್ಲ, ಲೋಕದಲ್ಲಿ ಬುದ್ಧಿವಂತ ಜೀವ, ಆ ಜೀವ ಆರೋಗ್ಯಪೂರ್ಣವಾಗಿದ್ದು ಜಾಗೃತವಿರಬೇಕು. ಆಗಿದ್ರೇನೆ ನನ್ನ ಆಯಸ್ಸಿನ ಅವಧಿವರೆಗೆ ನಾನು ಎಷ್ಟು ಉಸಿರು ತಗೊಂಡ್ರೆ ಈಗ ದೇಹಕ್ಕೆ ಸಾಕು ವಾಯು, ನಾನು ಎಷ್ಟು ಒಳಗಡೆ ಯಾವುದು ವಾಯು ಕಲುಷಿತ ಆಗ್ಬಿಟ್ಟಿದೆ, ಯಾಕೆಂದ್ರೆ ಆಹಾರ ತಿಂತೀರಾ, ನೀರು ಕುಡಿತೀರಾ, ಮಿಕ್ಸೆಡ್ ಆಗ್ತಾ ಇರ್ತದೆ, ವಾಯು ಕೂಡ ಸೇವನೆ ಮಾಡ್ತಾರೆ, ಎಲ್ಲ ಇನ್ಸೈಡ್ ಮಿಕ್ಸೆಡ್ ಆಗಿ ಏನೇನೇನು ಉತ್ಪತ್ತಿ ಆಗುತ್ತೆ, ಅದಕ್ಕೆ ನಾವು ಕಾರ್ಬನ್ ಡೈಆಕ್ಸೈಡ್ ಅಂತ ಕರಿತೇವೆ. ಯಾಕೆಂದ್ರೆ ಸೆಲ್ಗಳೆಲ್ಲ ಕೂಡ ಆಹಾರ ಸೇವನೆ ಮಾಡ್ತಾವೆ, ಬೆಳವಣಿಗೆ ಆಗ್ತಾ ಮತ್ತು ಬಿಡುಗಡೆ ಕೂಡ ಮಾಡ್ತಾ. ಅದಕ್ಕೆ ನಾವೇನು ಮಾಡ್ತೀವಿ, ಅದನ್ನು ಹೊರಗಡೆಯಿಂದ ಆಮ್ಲಜನಕ ತಗೊಂಡು ಒಳಗಡೆಯಿಂದ ಹೊರಗೆ ಕಾರ್ಬನ್ ಡೈಆಕ್ಸೈಡ್ ಬಿಡ್ತೇವೆ. ಈಗ ಇಲ್ಲಿಂದ ಹೋಗಿದ್ದಂಥದ್ದೇನಿದೆ ದೇಹದೊಳಗೆ ಕಾರ್ಬನ್ ಡೈಆಕ್ಸೈಡ್ ಆಗಿ ಹೊರಗಡೆ ಬರೋಲಿಕ್ಕೆ ಸೆಲ್ಗಳು ಜೀವಿಸ್ತಾವೆ, ಆಹಾರ ಸೇವನೆ ಮಾಡಿ ಶಕ್ತಿ ಸೇವನೆ ಮಾಡ್ತಾ, ಆಹಾರ ಸೇವನೆ ಮಾಡ್ತಾ ಮತ್ತು ಬೇಡದ ಬಿಡುಗಡೆ ಕೂಡ ಮಾಡ್ತಾ. ಆಗೇನಾಗುತ್ತೆ, ಅದನ್ನು ನೀವೇನು ಮಾಡ್ತೀರಿ, ಕಾರ್ಬನ್ ಡೈಆಕ್ಸೈಡ್ ಅಂತ ಹೊರಗಡೆ ಬಿಡ್ತೀರ. ಈಗಿದ ಮೇಲೆ ಅದನ್ನು ನಿಯಂತ್ರಣ ಮಾಡಬೇಕು, ಎಷ್ಟು ವಾಯು ಸೇವನೆ ಆಗಬೇಕು, ಎಷ್ಟು ಬಿಡುಗಡೆ ಆಗಬೇಕು. ಈ ರೀತಿಯಾಗಿ ಯಾರು ಆ ವಾಯುತತ್ವದ ಮೇಲೆ ನಿಯಂತ್ರಣವನ್ನು ಸಾಧಿಸ್ತಾರೆ ಉಸಿರಾಟದಲ್ಲಿ ಸಂಬಂಧಪಟ್ಟಂತೆ, ಅದಕ್ಕೆ ಜಿತೇಂದ್ರಿಯ. ಈಗ ನೋಟ ನಿಮ್ಗೆ ಯಾವ್ದು ಬೇಕದು, ಹೀಗೆ ನಂಗೆ ಆ ರೀತಿಯಾಗಿ ಅನ್ಲಿಕ್ಕೂ ಆಗೋದಿಲ್ಲ, ಕಣ್ಣು ಹಿಂಗಂತ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಓಡಾಡ್ತಾವೆ ಸರ್. ಈಗ ಹಾವು ಹಿಂಗ್ ಅದು ಅಷ್ಟು ಸ್ಪೀಡಾಗಿ ಹೋಗ್ಕಲ್ಲ ಬೇಕಾದ್ರೆ, ಅಷ್ಟು ಕಣ್ಣು ಹೀಗಂತವ, ಅದು ನಿಯಂತ್ರಣ ಇಲ್ಲದ ಕಣ್ಣು. ಆ ಜೀವದಿಂದ ಏನ್ ಕೆಲಸ ಬೇಕಾದ್ರೂ ಆಗ್ಬಿಡ್ತಾವೆ ಹಾನಿ, ಯಾಕೆಂದ್ರೆ ನಿಯಂತ್ರಣನೇ ಇಲ್ಲ. ಅದಕ್ಕೋಸ್ಕರ ತ್ರಾಟಕ ಅಭ್ಯಾಸವನ್ನು ಮಾಡೋದ್ರಿಂದ, ಉಸಿರಾಟ ರೇಚಕ ಪೂರಕ ಅಭ್ಯಾಸವನ್ನು ಮಾಡೋದ್ರಿಂದ, ಕುಂಭಕ ಅಭ್ಯಾಸವನ್ನು ಮಾಡೋದ್ರಿಂದ ವಾಯುವಿನ ಮೇಲೆ ನಿಯಂತ್ರಣ, ಉಸಿರಾಟದ ಮೇಲೆ ನಿಯಂತ್ರಣ ಸಾಧಿಸಲಿಕ್ಕೆ ಸಾಧ್ಯ. ಆಗ ಮನುಷ್ಯಗೆ ಹಾರ್ಟ್ ಅಟ್ಯಾಕ್ ಆಗೋದಿಲ್ಲ, ಅನಾರೋಗ್ಯ ಸಮಸ್ಯೆಗಳು ಬರೋದಿಲ್ಲ. ನಂತರದಲ್ಲಿ ಕಣ್ಣಿಗೆ ಸಂಬಂಧಪಟ್ಟಂತೆ ತ್ರಾಟಕ ಅಭ್ಯಾಸವನ್ನು ಮಾಡೋದ್ರಿಂದ ಕಣ್ಣನ್ನು ಹಿಂಗೆ ಹಿಂಗೆ ಬಿಟ್ಕೊಂಡೇ ಇರ್ಬೇಕು ನೀವು. ಈ ರೀತಿ ಬಿಟ್ಕೊಂಡಿದ್ರೆ ಏನಾಗುತ್ತೆ, ಕಣ್ಣಿನ ಒಳಗಡೆ ಎಲ್ಲ ಏನೇನು ಇರ್ತೈತೆ ಅದೆಲ್ಲ ಕಣ್ಣಿನ ರೂಪದಲ್ಲಿ ಹೊರಗಡೆ ಬಂದ್ಬಿಡುತ್ತೆ. ಬೇಡದ್ದು ಬೇಡದ್ ಮಾತ್ರ ಬರೋದು.
ಬೇಕಾಗಿರೋದೇನು ಬರೋದಿಲ್ಲ. ಯಾವಾಗ ಕಣ್ಣಲ್ಲಿ ನೀರು ಇಳಿತಾ ಇರುತ್ತೆ ಆ ಟೈಮಲ್ಲಿ ಕಂಟ್ರೋಲ್ ಮಾಡಬೇಕು. ಹಿಂಗೆ ಅವರು ಹೇಳಿದ್ದಾರೆ ಹಿಂಗೆ ಬಿಟ್ಬಿಡ್ತೀನಿ, ಕಣ್ಣು ದೃಷ್ಟಿ ಹೋಗ್ಬಿಡುತ್ತೆ. ತ್ರಾಟಕ ಅಭ್ಯಾಸಕ್ಕೆ ಸಂಬಂಧಪಟ್ಟಂತೆ ವಿಡಿಯೋ ಮಾಡೀನಿ, ಎಷ್ಟೆಷ್ಟು 10ರಿಂದ ಒಂದು 15 ವಿಧಾನದಲ್ಲಿ ತ್ರಾಟಕ ಅಭ್ಯಾಸವನ್ನು ಮಾಡ್ಬೋದು. ಅದ್ರ ಬಗ್ಗೆ ವಿಡಿಯೋ ಮಾಡಿದ್ದೇನೆ, ಅದನ್ನು ನೋಡಿ. ಯಾವಾಗ ಕಣ್ಣಿನಲ್ಲಿ ಅಶುದ್ಧ ನೀರಿರುತ್ತೆ, ಅಶುದ್ಧ, ಅದನ್ನು ನೀವು ಹೊರಗಡೆ ಬಿಡುಗಡೆ ಮಾಡ್ತೀರಾ, ಆಗೇನು ಮಾಡುತ್ತೆ ಈ ಒಂದು ಕಣ್ಣು ದೃಷ್ಟಿ ಎಂಬತಕ್ಕಂಥದ್ದೇನಿದೆ, ಈ ಕಣ್ಣಿನ ದೃಷ್ಟಿ ನಿಮಗೆ ಬೇಕಾದದ್ದಷ್ಟನ್ನು ನೋಡ್ಲಿಕ್ಕೆ ಸಾಧ್ಯ. ಅಂದರೆ ಗಮನಿಸಿ, ಯಾರು ಸಾಯ್ತಕ್ಕಂಥ ಸ್ಥಿತಿಯಲ್ಲಿ ಇರ್ತಾರೋ ಅವ್ರಿಗೆ ಕಣ್ಣು ಬಿಡ್ಲಿಕ್ಕೆ ಆಗೋದಿಲ್ಲ. ಅಂದರೆ ಜೀವ ಹೊರ ಜಗತ್ತಿನೊಂದಿಗೆ ಕನೆಕ್ಟಿವಿಟಿ ಇದೆ. ಹೊರ ಜಗತ್ತಿನೊಂದಿಗೆ ಕನೆಕ್ಟಿವಿಟಿ ಇರ್ತಕ್ಕಂಥ ಸಂದರ್ಭದಲ್ಲಿ ಏನು ಕಣ್ಣು ಕಾಣ್ಬೇಕು. ಅದಕ್ಕೆ ಕಣ್ಣು ಕಾಣಿಸ್ಲಿಲ್ಲ ಅಂದರೆ ಬದುಕಲಿಕ್ಕೆ ಆಗೋದಿಲ್ಲ, ಅದು ಕಷ್ಟ ಇದೆ. ಆ ಕುರುಡರು ಬದುಕ್ತಾ ಇದ್ದಾರಲ್ಲ, ಅವರು ಏನೇನೋ ತಂದ್ಕೊಂಡಿರ್ತಾರೆ ಕರ್ಮಫಲದಲ್ಲಿ, ಬೇರೆ ಏನೇನೋ ಉದ್ದೇಶ ಇಟ್ಕೊಂಡಿರ್ತಾರೆ. ಆದ್ರೆ ಅವ್ರಿಗೆ ಜೀವಿಸೋದು ಅಷ್ಟು ಸುಲಭ ಅಲ್ಲ, ಸರಳ ಅಲ್ಲ, ಬಾಧೆ ಇರುತ್ತೆ ಅವ್ರಿಗೆ ಅಲ್ವಾ? ಅದನ್ನು ಕೂಡ ನಾವು ನೋಡ್ಬೇಕಾಗತ್ತೆ. ಇಲ್ಲಿ ಬಾಧೆದ ಬೇಡ, ವಿಷಯ ತಗೊಳ್ಳೋಣ. ಇಲ್ಲಿ ಕಣ್ಣುಗಳು ಕಾನ್ಸಂಟ್ರೇಟ್ ಆಗಿರ್ಬೇಕಂದ್ರೆ ಯಥಾ ವಿಷಯಗಳನ್ನ ಅದೇ ರೀತಿಯಾಗಿ ನಕಲು ಪ್ರತಿಗಳನ್ನ ನಾವೇ ತಗೋ, ನಕಲು ಪ್ರತಿಗಳನ್ನ ಜೆರಾಕ್ಸ್ ಅದು ಯಾವ ರೀತಿಯಾಗಿದೆ, ಕಲರ್ ಜೆರಾಕ್ಸ್ ಬೇಕಾದ್ರೂ ತಗೋತೀವಿ, ವೈಟ್ ಅಂಡ್ ಬ್ಲ್ಯಾಕ್ ಆದ್ರೂ ತಗೋತೀವಿ. ಅದೇ ರೀತಿಯಾಗಿ ಸೃಷ್ಟಿಯಲ್ಲಿ ನಡೀತಾ ಇರ್ತಕ್ಕಂಥದ್ದಕ್ಕೆ ಗೊಂದಲ ಇರಬಾರ್ದು. ಆ ಗೊಂದಲ ಯಾವುದು ಬರೋದಿಲ್ಲ ಯಾವಾಗ ಕಣ್ಣಿನ ಮೇಲೆ ನಿಯಂತ್ರಣವನ್ನು ಸಾಧಿಸಲಾಗುತ್ತೆ. ಆಗಂತಹ ಸಂದರ್ಭದಲ್ಲಿ ಪ್ರತ್ಯಕ್ಷ ನೋಡಿದರೂ ಪ್ರಮಾಣಿಸಿ ನೋಡು ಎಂಬತಕ್ಕಂಥ ವಾಕ್ಯ ಏನಿದೆ ಅದ್ರ ಬೇಕಾಗಿಲ್ಲ. ಯಾವಾಗ ಕಣ್ಣುಗಳ ಮೇಲೆ ನಿಯಂತ್ರಣವನ್ನು ಸಾಧಿಸಿದರೆ, ಹಾಗೆ ಶ್ರವಣದಲ್ಲಿ ನೀವೇನು ಶ್ರವಣ ತಗೋತೀರಾ ಅದಕ್ಕೆ ಸಂಬಂಧಪಟ್ಟಂತೆ ಅದರ ಶುದ್ಧೀಕರಣ, ಯಾವ್ದು ಬೇಡ ಅದನ್ನು ಬಿಟ್ಬಿಡ್ಬೇಕು. ಶ್ರವಣ ಮಾಡಿದ್ರೆ ಯಾವುದು ನಿಮ್ಗೆ ಅನುಕೂಲ ಅದನ್ನು ಮಾತ್ರ ತಗೋಬೇಕು. ಹಾಗಾಗಿ ಈ ಒಂದು ಶ್ರವಣ ಶಕ್ತಿ ಎಂಬತಕ್ಕಂಥದ್ದೇನಿದೆ, ಯಾವಾಗ ಇದನ್ನು ಪಡೆದ ನಂತರ ಮಿದುಳು, ಕಣ್ಣು, ಮೂಗು, ಬಾಯಿ ಮಾತನಾಡ್ತಕ್ಕಂಥದ್ದು ಕೂಡ ಅಷ್ಟೇ, ಅದ್ರ ಮೇಲೆ ಕೂಡ ಒಂದು ಹಿಡಿತ ಸಾಧಿಸ್ಬೇಕು. ಏನು ಮೀಟಾ ಬೋಲ್, ಧೀರೆ ಬೋಲ್, ಕಂಬೋಲ್ ಅಂದ್ರೆ ಸಿಹಿಯಾಗಿ ಮಾತಾಡು, ಕಡಿಮೆ ಮಾತಾಡು, ನಿಧಾನವಾಗಿ ಮಾತಾಡು ಅಂತ. ಅದು ನಾನು ಅಪ್ಲಿಕೇಬಲ್ ಮಾಡ್ಕೊಂಡಿಲ್ಲ ಇಲ್ಲಿ ವಿಡಿಯೋದಲ್ಲಿ, ಟಕ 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 ಹೇಳ್ತಾ ಇದ್ದೀನಿ, ಮಧ್ಯದಲ್ಲಿ ಬಿಟ್ಟು ಮುಂದಕ್ಕೆ ಮರ್ತೋಗ್ಬಿಡುತ್ತೆ. ಅದಕ್ಕೆ ನಾನು ಧೀರೆನೂ ಬೋಲೋದಿಲ್ಲ, ನಾನು ನಿಧಾನವಾಗೂ ಹೇಳೋದಿಲ್ಲ, ಪ್ರೀತಿಯಿಂದಾನೂ ಹೇಳೋದಿಲ್ಲ, ಏನು ಮೀಟ ಸಿಹಿಯಾಗಿ ಹೇಳೋದಿಲ್ಲ, ನಿಧಾನವಾಗಿ ಹೇಳೋದಿಲ್ಲ, ಕಡಿಮೆನೂ ಹೇಳೋದಿಲ್ಲ. ದೇವ್ರು ಏನು ಕೊಡ್ತಾನೆ ಅದನ್ನು ಗಳಗಳಗಳಗಳ ಹೇಳ್ಕೊಂಡು ಹೋಗ್ತೀನಿ. ಎಲ್ಲ ನಿಮ್ಗೆ ಬೇಕಲ್ವ, ಇಲ್ಲ ಮಧ್ಯದಲ್ಲಿ ಮರ್ತೋಗುತ್ತೆ, ವಿಷಯ ತಪ್ಪಾಗುತ್ತೆ. ಅದಕ್ಕೆ ಯಾವಾಗ ಅದನ್ನು ಹೇಳ್ಬೇಕು, ಕಡಿಮೆ ಯಾವಾಗ ಹೇಳ್ಬೇಕು, ನಿಧಾನಗತಿಯಲ್ಲಿ ಯಾವಾಗ ಮಾತಾಡಬೇಕು, ಕಡಿಮೆ ಯಾವಾಗ ಮಾತಾಡಬೇಕು, ಅದನ್ನು ಆ ಸಂದರ್ಭಕ್ಕೆ ಅಳವಡಿಸ್ಕೊಳ್ಳಿ. ಎಲ್ಲ ಟೈಮಲ್ಲಿ ಆ ರೀತಿಯಾಗಿದ್ರೆ ಅತಿಯಾದ ಮೌನ ಸಮಸ್ಯೆಗೆ ಆಹ್ವಾನ, ಇದೆಲ್ಲ ಇರುತ್ತೆ. ಗಮನಿಸಿ. ಮಾತು ಮೃತ್ಯು, ಮಾತು ಮುತ್ತು, ಮುತ್ತುಗಳು ಮುತ್ತುಗಳು, ಹೊಳೆಯಲ್ಲಿ ಸಿಗೋ ಮುತ್ತು, ಕವಚದೊಳಗಡೆ ಸಿಗೋ.
ಹಾಗೆ ಗಮನಿಸಿ, ಈ ಒಂದು ವಾಣಿಯ ಮೇಲಿನ ನಿಯಂತ್ರಣ ಇಟ್ಕೊಳ್ತಕ್ಕಂಥದ್ದು, ಪಂಚ ಇಂದ್ರಿಯಗಳ ಮೇಲೆ ನಿಯಂತ್ರಣ ಯಾವ ಜೀವ ಸಾಧಿಸಿ ಆಲೋಚಿಸಿ ಮಾತನಾಡು, ಮಾತನಾಡಲು ಆಲೋಚಿಸು, ಆಲೋಚಿಸಲೂ ಕೂಡ ಆಲೋಚಿಸು. ಇದು ಯಾವ ಸಿದ್ಧಾಂತ? ಆಧ್ಯಾತ್ಮಿಕ ಸಿದ್ಧಾಂತ. ನೀನು ಇಂಥದ್ದನ್ನು ಆಲೋಚಿಸ್ಬೇಕು ಅಂದ್ರೆ ಮನ್ಸಿಗೆ ಬಂದಿದ್ದೆಲ್ಲನೂ ಆಲೋಚಿಸ್ತಾವೆ ಜೀವಗಳು. ರೈಸಲ್ಲಿದ್ದಾರಲ್ಲ ಅವರು, ಜಿತೇಂದ್ರಿಯರೆಲ್ಲ ಅವ್ರದ್ದೇ ಜೀವಗಳು, ಅವ್ರದ್ದೇ ಕರ್ಮೇಂದ್ರಿಯಗಳು. ಅವ್ರೇನು ಮಾಡ್ತಾರೆ? ಮನ್ಸಿಗೆ ಬಂದಿದ್ದೆಲ್ಲ ಆಲೋಚನೆ ಮಾಡ್ತಾರೆ, ಮನ್ಸಿಗೆ ಬಂದಿದ್ದೆಲ್ಲ ಮಾತನಾಡ್ತಾರೆ, ಜಿತೇಂದ್ರಿಯರಲ್ಲ. ಈ ಜೀವ ಏನು ನಡೀತಾ ಇದೆ ಅದು ಒಳ್ಳೇದ ಕೆಟ್ಟದ್ದು, ಪರಿಣಾಮ ಸಕಾರಾತ್ಮಕೋ ನಕಾರಾತ್ಮಕೋ, ಮಾತಾಡ್ತಾ ಇರೋದು ಮಾತಾಡ್ತಾ ಇರೋದು, ನೋಡ್ತಾ ಇರೋದೆ ನೋಡ್ತಾ ಇರೋದು, ಆಲೋಚನೆ ಮಾಡೋದು ಮಾಡ್ತಾ ಇರೋದು. ಇದೆಲ್ಲ ಏನಾಯ್ತು? ಇದರಲ್ಲಿ ಇಂದ್ರಿಯಗಳ ಮೇಲೆ ನಿಯಂತ್ರಣ ಇಲ್ಲ. ಮನುಷ್ಯ ನೋಡ್ಬಿಟ್ರೆ ಗೊತ್ತಾಗ್ಬಿಡುತ್ತೆ ಏನೇನು ಮಾಡುತ್ತೆ, ಏನೇನು ಕೆಲಸ ಮಾಡುತ್ತೆ, ಎಂತೆಂಥ ಅನಾಹುತ ತರುತ್ತೆ ಅಥವಾ ಏನು ಸಕಾರಾತ್ಮಕ ತರುತ್ತೆ ಅಂತ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ. ಅನಿಯಂತ್ರಿತ ರೈಲು ಹಳಿಲಿ ಹೋದ್ರೂ ಪರವಾಗಿಲ್ಲ, ಹಿಂಗೋದ್ರೆ ಅಲ್ಲಿ ಹೋದವರು ಶ್ರೀಮನ್ನಾರಾಯಣ ಪಾದಕ್ಕೆ ಗೋವಿಂದ ಗೋವಿಂದ, ನಾರಾಯಣ ಪಾದ ಸೇರಿದೆ. ಹಾಗೆ ಇಲ್ಲಿ ಇಂದ್ರಿಯಗಳ ಮೇಲೆ ಏನು ಜೀವ ಇದ್ದು ಕೂಡ ಯಾವುದೇ ಕಾರ್ಯವನ್ನು ಮಾಡಲು, ನಾನು ಹೇಳ್ತಾ ಇದ್ದೆ, ಆಲೋಚನೆಗೂ ಕೂಡ ಆಲೋಚನೆ ಮಾಡುವುದೇನಿದೆ ಅದು ಆಧ್ಯಾತ್ಮಿಕ ಸಕಾರಾತ್ಮಕ ಸಿದ್ಧಾಂತ. ಮನ್ಸಿಗೆ ಬಂದಿದ್ದೆಲ್ಲ ಆಲೋಚನೆ ಮಾಡಬಾರ್ದು ಹುಚ್ಚುಚ್ಚಾಗಿ. ಇದೇನಾಗುತ್ತೆ? ಅನಿಯಂತ್ರಿತ. ಯಾವುದು ಆಲೋಚನೆಯನ್ನು ಮಾಡಬೇಕು? ವಿವೇಚನೆಯನ್ನು ಇಟ್ಕೊಂಡು ಸಕಾರಾತ್ಮಕ ಆ ಆಲೋಚನೆಯನ್ನ ಮಾಡ್ಲಿಕ್ಕೂ ಕೂಡ ಸ್ವಲ್ಪ ಪುನಃ ಇನ್ನೊಂದ್ಸರಿ ಆಲೋಚನೆ ಮಾಡ್ಬೇಕು. ಇದಕ್ಕೇನು ಹೇಳ್ತೀವಿ? ಮಿದುಳಿನ ಆಕಾಶ ತತ್ವದ ಮೇಲೆ ನಿಯಂತ್ರಣ. ಅದಕ್ಕೆ ಬಂದಿದ್ದೆಲ್ಲ ಸ್ವೀಕರಿಸಬಾರ್ದು. ಏನು ನೀವು ಕಂಡಿದ್ದೆಲ್ಲ ಮುಂಡೆ ಮನೆ ದೇವ್ಗೆ ಬೇಕಂತೆ ಅಂತ ಒಂದು ಗಾದೆ. ಹಾಗೆ ನೀವೇನು ಕಣ್ಣಿಗೆ ಕಾಣ್ತದೆ ಅದನ್ನೆಲ್ಲ ತೊಗೊಂಡು ತಿಂದ್ಬಿಡ್ತೀರೇನು? ನಿಮ್ಮ ಹೆಲ್ತಿಗೆ ಯಾವ್ದು ಬೇಕೋ ಅದೇ ತಾನೇ ತಿನ್ನೋದು ಅಲ್ವಾ? ಏನು ಕಂಡಿದ್ದು ಎಲ್ಲ ಡ್ರೆಸ್ಗಳು ಕಂಡುಬಿಡುತ್ತೆ, ಅದನ್ನೆಲ್ಲ ತೊಗೊಂಡು ಹಾಕೋಬಿಡ್ತೀರಾ ನೀವು? ನಿಮ್ಗೆ ಯಾವ್ದು ಬೇಕು ತಾನೇ ಅದೇ ಹಾಕೊಳ್ಳೋದು. ಹಾಗೆ ವಿಷಯಗಳು ಎಷ್ಟಾದರೂ ಇರಲಿ, ಯಾವ್ದು ಸಕಾರಾತ್ಮಕ ಅದನ್ನು ಮಾತ್ರ ನೀವು ತಗೊಳ್ಳಿ. ಈ ರೀತಿಗೆ ತಗೊಳ್ಳೋದ್ರಿಂದ ಏನಾಗುತ್ತೆ? ಕರ್ಮ ಇಂದ್ರಿಯಗಳೇನಿದ್ದಾವೆ ಹಾಗೇ ನಡೆದಾಡ್ತಕ್ಕಂಥದ್ದು. ಈ ಪಂಚೇಂದ್ರಿಯಗಳು ಈ ರೀತಿ ಮಾತ್ರ ಅಲ್ಲ, ಮಿಕ್ಕಿದ್ದು ನಡೆ, ನುಡಿ, ಮಾತು, ಮಾರ್ಗ, ಕಾರ್ಯ, ಇದ್ರ ಮೇಲೆ ಕೂಡ ನಿಯಂತ್ರಣ ಇರಬೇಕು. ಆ ರೀತಿಯಾಗಿ ಯಾರಿಗೆ ನಿಯಂತ್ರಣ ಇರುತ್ತೆ ಅವರಿಗೆ ಜಿತೇಂದ್ರಿಯ ಅಂತ ಕರೀತಾರೆ. ಈ ರೀತಿಯಾಗಿ ತನ್ನನ್ನ ತಾನು ತನಗಿಷ್ಟದಂತೆ ಸದ್ಬಳಕೆ ಮಾಡಿಕೊಳ್ತಕ್ಕಂಥ ಜೀವಕ್ಕೆ ಜಿತೇಂದ್ರಿಯ ಎಂದು ಕರೆಯಲಾಗುತ್ತೆ. ಹೀಗಿದ್ದ ಮೇಲೆ ಅದು ಏನೇನು ಕಾರ್ಯ ಮಾಡಬಹುದು ಲೆಕ್ಕ ಹಾಕೊಳ್ಳಿ. ಯಾವುದು ಸಮಸ್ಯೆಗೆ ಸಿಲ್ಕೊಳ್ಳೋದಿಲ್ಲ, ಸಮಯ ವೇಸ್ಟ್ ಆಗೋದಿಲ್ಲ, ಆಯಾಸ ಕಳೆಯೋದಿಲ್ಲ, ಜ್ಞಾನ ಪಡ್ಕೊಳ್ಳೋದ್ರಲ್ಲಿ ಕೊರತೆ ಆಗೋದಿಲ್ಲ, ಸಾಧನೆ ಮಾಡೋದ್ರಲ್ಲಿ ಯಾವುದೇ ವಿಫಲತೆ ಲಭ್ಯ ಆಗೋದಿಲ್ಲ. ಈಗ ಮಾಡ್ಬೇಕು ಈಗ ಮಾಡ್ಬೇಕಂತ ಗೊತ್ತಾಗ್ಬಿಡುತ್ತೆ, ಅದರಲ್ಲೇ ಸಫಲತೆ ಇರುತ್ತೆ, ವಿಫಲತೆ ಇರೋದಿಲ್ಲ, ದಾರಿಗಳಿರೋದಿಲ್ಲ. ಹಲವು ದಾರಿಗಳಲ್ಲಿ ಹೋಗಿ ಅಲ್ಲಿ ಏನು ಗುರಿನೇ ತಲುಪಲಿಲ್ಲ, ಅಲ್ಲಿಂದ ಮತ್ತೆ ವಾಪಸ್ ಬರೋದು, ಇದಾಗಲ್ಲ. ಜಿತೇಂದ್ರಿಯ ಇದ್ದಂಥ ಪಕ್ಷದಲ್ಲಿ ಈ ಗುರಿಗೆ ಹೋದ್ರೆ ಅದು ತಲುಪೇ ತಲುಪ್ತೇನೆ, ಯಶಸ್ಸು ಸಿಕ್ಕೇ ಸಿಗುತ್ತೆ ಅಂತ ಗೊತ್ತಿದ್ಬಿಡುತ್ತೆ ಅದಕ್ಕೆ. ಹಾಗಿದ್ಮೇಲೆ ಎಷ್ಟು ಸಾಧನೆ ಸಾಧ್ಯ ಇದೆ. ಮನುಷ್ಯನ ಇಷ್ಟಾರ್ಥಗಳೆಲ್ಲವೂ ಕೂಡ ಒಂದೊಂದೇ ಜನ್ಮದಲ್ಲಿ ಪೂರ್ತಿ ಆಗ್ತಕ್ಕಂಥ ಸಾಧ್ಯತೆ ಇದೆ. ಅದ್ರ ಕಷ್ಟ. ಆದ್ರೂ ಕೂಡ ಒಂದು ಜೀವ ಜಿತೇಂದ್ರಿಯ ಇದ್ದಂತಹ ಪಕ್ಷದಲ್ಲಿ, ಒಂದು ಜೀವ ಜಿತೇಂದ್ರಿಯ ಇದ್ದಂತಹ ಪಕ್ಷದಲ್ಲಿ ಮೊದಲನೇದಾಗಿ ದೇಹಕ್ಕೆ ಬಾಧೆ ತಂದ್ಕೊಳ್ಳೋದಿಲ್ಲ, ಮನಸ್ಸಿಗೆ ಬಾಧೆ ತಂದ್ಕೊಳ್ಳೋದಿಲ್ಲ, ಬುದ್ಧಿಗೆ ಬಾಧೆ ತಂದ್ಕೊಳ್ಳೋದಿಲ್ಲ, ಜ್ಞಾನಕ್ಕೆ ಹಾನಿ ತಂದ್ಕೊಳ್ಳೋದಿಲ್ಲ, ಜೀವನಕ್ಕೆ ಅಡೆತಡೆ ಬಾಧೆಗಳನ್ನ ತಂದ್ಕೊಳ್ಳೋದಿಲ್ಲ, ಕೆಲಸ ಕಾರ್ಯಗಳಲ್ಲಿ ವಿಫಲತೆಯನ್ನ ಪಡೆಯೋದಿಲ್ಲ, ಯಶಸ್ಸನ್ನ ಪಡೆದೇ ಪಡೆಯುತ್ತೆ. ಜಿತೇಂದ್ರಿಯ ಇದ್ರೆ ಇಂತಹ ಗುಣಲಕ್ಷಣಗಳಿರುತ್ತೆ. ಸಾಮರ್ಥ್ಯವಾನ್, ಯಾವಾಗಲೂ ಕೂಡ ಸಾಮರ್ಥ್ಯದಿಂದ ಇರ್ತಕ್ಕಂಥದ್ದು. ಇದಕ್ಕೆ ನಾವು ಜಿತೇಂದ್ರಿಯ ಅಂತ ಕರಿತೀವಿ. ಯಾರು ಜಿತೇಂದ್ರಿಯರಾಗಿರ್ತಾರೆ, ಇದು ಹೇಳ್ದಷ್ಟು ಸುಲಭ ಅಲ್ಲ. ಕಣ್ಣಿನ ತ್ರಾಟಕಾಭ್ಯಾಸವನ್ನು ಮಾಡ್ತಾ ಇದ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ ಹೇಗಂತ. ಅದು ವಾಯುವಿನ ಮೇಲೆ ಸಾಧನೆ ಮಾಡ್ತಕ್ಕಂಥ ಚಿರಂಜೀವಿ ಆಗ್ತಾರೆ. ವಾಯುವಿನ ಮೇಲೆ ನಿಯಂತ್ರಣ ಸಾಧಿಸೋರು ಅವ್ರ ಮನಸ್ಸಿಗೆ ಬಂದಾಗ ಮೃತ್ಯು ಪರಿವರ್ತನೆ ಆಗ್ಬೋದು ಅವರು. ಹಾಗೆ ವಾಯುವಿನ ಮೇಲೆ ನಿಯಂತ್ರಣ, ಅಯ್ಯೋ ಆಯಸ್ಸಿರೋರಿಗೆ ಅಲ್ವಾ ನಾವು ಬದುಕೋದು, ನೀವು ಆಯಸ್ಸನ್ನು ವೃದ್ಧಿಸ್ಕೋಬಹುದು. ವಾಯುವಿನ ಮೇಲೆ ನಿಯಂತ್ರಣ ನೀವು ಮಾಡ್ತಾ ಇದ್ದೀರಿ ಅಂತಂದ್ರೆ ದೇಹ ಮತ್ತು ಜೀವನ ಪರಿವರ್ತನೆ, ಆ ದೀರ್ಘಕಾಲ ಯಾತ್ರೆಗೂ ಕೂಡ ನಿಮಗೆ ಜ್ಞಾನ ಪ್ರಾಪ್ತಿ ಆಗುತ್ತೆ. ಅದರಂತೆ ನೀವು ಬದಲಾದ್ರೆ ನಿಮ್ಮ ಇಷ್ಟದ ಜೀವನ ಭೀಷ್ಮಾಚಾರ್ಯರ ರೀತಿಯಾಗಿ ಇಚ್ಛಾ ಮರಣ ಅದು ಲಭ್ಯ ಆಗುತ್ತೆ. ಹಾಗಾಗಿ ನಾವು ಹೇಳಿದಷ್ಟು ಸುಲಭವಾಗಿ ಜಿತೇಂದ್ರಿಯರಾಗ್ಲಿಕ್ಕಾಗೋದಿಲ್ಲ. ಈ ಮನುಷ್ಯನ ಇಚ್ಛೆಗಳು, ಅಯ್ಯೋ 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 ಓಡ್ತಾ ಇದ್ದ ಓಡ್ತಾ ಇದ್ದ ರೇಸಲ್ಲಿ ಯಾವ ಬಗ್ಗೆ ಚಿಂತೆ ಇಲ್ಲ. ನಾವು ದಾರಿಲಿ ನೋಡ್ತೇವೆ ಆ ದೇಹಗಳೇನಾಗಿದ್ದಾವಂತ, ವಾಹನಗಳಲ್ಲಿ ಹೋಗಿ ಚಿಂದಿ ಆ ನ್ಯೂಸ್ ನೋಡಿದ್ರೆ ಭಯ ಅನ್ಸುತ್ತೆ, ಪಾಪ ದೇಹ ಕಳ್ಕೊಬಿಟ್ವಲ್ಲ, ಜೀವನ ಕಳ್ಕೊಬಿಟ್ವಲ್ಲ ಅನ್ಸುತ್ತೆ. ಯಾವ್ದು ಸ್ಪೀಡಾಗಿ ಓಡ್ತಾ ಇದ್ದೋ ಅವು ಬಗ್ಗೆ ಅದ್ರ ಬಗ್ಗೆ ಚಿಂತೆ ಇಲ್ಲ, ಇನ್ನು ಜಿತೇಂದ್ರಿಯ ಆಗೋದಿಲ್ಲ. ಅದರಿಂದಾಗಿ ನಿಧಾನವೇ ಪ್ರಧಾನ. ಇದಕ್ಕೆಲ್ಲ ಭಗವಂತನ ಕರುಣೆ ಆಶೀರ್ವಾದ ಎಂಬತಕ್ಕಂಥದ್ದು ಬೇಕೇ ಬೇಕು. ಜಿತೇಂದ್ರಿಯರಾಗಲು ಪೂಜೆ ಕೈಂಕರ್ಯಗಳನ್ನು ಅವಶ್ಯವಾಗಿ ಮಾಡಬೇಕು, ಭಗವಂತನಲ್ಲಿ ಸಮರ್ಪಿತರಾಗಬೇಕು ಕಾಯ ವಾಚ ಮನಸ್ಸ. ನಂತರದಲ್ಲಿ ಗುರುವಿನ ಬಲ, ದೈವಿಕ ಬಲ, ದೇವರ ಬಲ, ಸೂಕ್ಷ್ಮ ಶಕ್ತಿಗಳ ಸಕಾರಾತ್ಮಕ ಶಕ್ತಿಗಳ ಬಲ, ಮಾರ್ಗದರ್ಶನ, ಕೃಪೆ ಎಂಬತಕ್ಕಂಥದ್ದು ನಿಮಗೆ ಪ್ರಾಪ್ತಿಯಾಗುತ್ತೆ. ಯಾವ ಒಂದು ಇಚ್ಛೆಗೆ ಏನು ಮಾಡಬಾರ್ದೆಲ್ಲ ಅದಕ್ಕೆ ಮನೆ ಹಾಳ ಕೆಲಸ ಅಂತಾರೆ, ಅಂಥದ್ದೆಲ್ಲ ಮಾಡಿ ಸಂಪಾದನೆ ಮಾಡ್ಲಿಕ್ಕೆ ಹೋಗ್ತೀರಾ, ಏನೇನೋ ಕಾರ್ಯ ಮಾಡ್ಲಿಕ್ಕೆ ಹೋಗ್ತೀರಾ, ಅದರ ಅಗತ್ಯನೇ ಇರೋದಿಲ್ಲ.
ಒಂದು ವರ್ಷ ಆದರೂ ಕೂಡ ಅಂತ ಕಾರ್ಯ ಪೂರ್ತಿ ಆಗೋದಿಲ್ಲ, 10 ವರ್ಷ ಆದ್ರೂ ಅಂತ ಒಂದು ಕಾರ್ಯ ಪೂರ್ತಿ ಆಗೋದಿಲ್ಲ. ಆದರೆ ನಿಮ್ಮಲ್ಲಿ ಈ ಸಕಾರಾತ್ಮಕ ಮತ್ತು ಇಂದ್ರಿಯಗಳ ಮೇಲೆ ನಿಯಂತ್ರಣ, ಎಂಬತಕ್ಕಂಥದ್ದು ಬಂದರೆ ನಿಮ್ಗೆ 10 ವರ್ಷ ಬೇಕಾಗಿಲ್ಲ, ಒಂದು ತಿಂಗಳಲ್ಲಾಗತ್ತೆ. ನಿಮ್ಮ ಮನುಷ್ಯನ ಜೀವನದಲ್ಲಿ ಇರ್ತಕ್ಕಂಥ ಒಂದು 3, 4, 5, 6 ಆಸೆಗಳು ಅಂತ ಇಟ್ಕೊಳ್ಳಿ, ಆ ರೀತಿಯಾದಂಥದ್ದು ಇನ್ನೊಂದು 60 ಆಸೆಗಳನ್ನು ಪೂರ್ತಿ ಮಾಡ್ಕೋಬಹುದು. ಜಿತೇಂದ್ರಿಯರಾಗಬೇಕು. ಜೀವ ಯಾವಾಗ ಲೋಕದ ಜನರಿಗೆ ತೊಡಕಾಗುವುದಿಲ್ಲ, ಗಮನಿಸಿ. ಜಿತೇಂದ್ರಿಯರಾದ್ರೆ ಏನಾಗ್ತಾರೆ? ಯಾರಿಗೆ ಬಾಧೆ ಕೊಡೋದಿಲ್ಲ, ಯಾರಿಗೆ ಹಾನಿ ಮಾಡೋದಿಲ್ಲ, ಯಾರಿಗೆ ಸಮಸ್ಯೆ ಉಂಟು ಮಾಡೋದಿಲ್ಲ. ಅದು ಮುಕ್ತವಾಗಿರುತ್ತೆ, ಸ್ವತಂತ್ರವಾಗಿರುತ್ತೆ. ಆ ದೇಹದ ಜೀವದ ಈ ಇಂದ್ರಿಯಗಳೇನಿದ್ದಾವೆ, ದೈವಶಕ್ತಿ, ಕಣ್ಣುಗಳು ಸೂರ್ಯದೇವ ಗಮನಿಸಿ, ಕಿವಿಗಳು ಶನಿದೇವನಿಗೆ ಸಂಬಂಧಪಟ್ಟಿದ್ದು, ಇವುಗಳ ಸದ್ಬಳಕೆಯನ್ನು ಮಾಡ್ಕೋಬೇಕು. ಅದೇ ಹಾನಿ ಮಾಡ್ಲಿಕ್ಕೆ ಹೋದ್ರೆ ಅದಕ್ಕೆ ಜಿತೇಂದ್ರಿಯರಾಗಿರೋದಿಲ್ಲ ಅವರಿಗೆ. ಅವ್ರಿಗೆ ಆಸೆ, ಆಕಾಂಕ್ಷೆ, ಇಚ್ಛೆ ಇತ್ಯಾದಿ ಇರ್ತಾವಲ್ಲ, ಅವನ್ನೆಲ್ಲ ಪೂರ್ತಿ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ. 10 ವರ್ಷ 20 ವರ್ಷ ಒದ್ದಾಡಬೇಕು. ಆದರೆ ಯಾರು ಈ ರೀತಿಯಾಗಿ ಒಂದು ಜೀವಕ್ಕೆ ಬಾಧೆ ಕೊಡೋದಿಲ್ಲ, ಪ್ರಕೃತಿಗೆ ಬಾಧೆ ಕೊಡೋದಿಲ್ಲ, ಯಾರಿಗೂ ತೊಂದರೆ ಕೊಡೋದಿಲ್ಲ, ಆದರೆ ಅದರ ಇಷ್ಟಾರ್ಥದ ಪೂರ್ತಿಗೆ 100% ಭಗವಂತನ ಕೃಪೆ ಲಭ್ಯ ಆಗುತ್ತೆ, ಪೂರ್ತಿ ಆಗುತ್ತೆ, ಪೂರ್ತಿ ಆಗುತ್ತೆ. ಯಾಕೆಂದ್ರೆ ಅದು ಜಿತೇಂದ್ರಿಯ ಆಗಿದೆ ಅಂತ ಅಲ್ಲ. ಜಿತೇಂದ್ರಿಯ ಅಂದ್ರೆ ಅರ್ಥೇನು? ಈ ಕಣ್ಣುಗಳು ಯಾವ್ದು ಸಕಾರಾತ್ಮಕ ಆಚರಣೆ ಮಾಡ್ಬೇಕು ಅದನ್ನೇ ಪಡೆಯೋದು, ಬೇರೆ ಇನ್ನೇನು ಇಲ್ಲ. ಸಕಾರಾತ್ಮಕವಾಗಿರೋರು ಸದಾ ಸ್ವತಂತ್ರ, ಮುಕ್ತ, ಯಾವುದೇ ಕರ್ಮ ಬಂಧನಗಳಿಲ್ಲ. ಅದಕ್ಕೆ ಕರ್ಮಾತೀತ, ಗುಣಾತೀತ, ಭಾವಾತೀತ ಮುಕ್ತಿ ಪಡಿತಕ್ಕಂಥವ್ರು ಯಾವುದು ಫಲಾಪೇಕ್ಷೆನೂ ಇಟ್ಕೊಂಡಿರೋದಿಲ್ಲ, ಕರ್ಮ ಫಲಗಳಿಗೆ ಫಲಾಪೇಕ್ಷೆ ಇಟ್ಕೊಂಡಿರೋದಿಲ್ಲ, ಮುಕ್ತವಾಗಿರ್ತಾರೆ, ಸ್ವತಂತ್ರವಾಗಿರ್ತಾರೆ. ದೇವರು ಅವರನ್ನು ಬಂಧಿಸೋದಿಲ್ಲ, ಅವರನ್ನ ಬೇರೆಯವ್ರನ್ನೆಲ್ಲ ನಿಯಂತ್ರಣ ಮಾಡ್ತಾರಲ್ಲ, ಆ ರೀತಿಯಾಗಿ ನಿಯಂತ್ರಣ ಮಾಡೋದಿಲ್ಲ. ಅವ್ರಿಗೆ ಗೊತ್ತಿರಲ್ಲ, ಅದಕ್ಕೆ ಸ್ವಯಂಗೂ ಹಾನಿ ಮಾಡ್ಕೊಳ್ಳೋದಿಲ್ಲ, ಬೇರೆಯವ್ರಿಗೂ ಹಾನಿ ಮಾಡೋದಿಲ್ಲ, ಪ್ರಕೃತಿಗೂ ಹಾನಿ ಮಾಡೋದಿಲ್ಲ, ಮತ್ತು ಜೀವದ ನಿಜ ಗುಣ ಲಕ್ಷಣಗಳೇನಿದೆ ಅದನ್ನು ಕೂಡ ಮರೆಯೋದಿಲ್ಲ, ಅಥವಾ ಅದಕ್ಕೆ ವಿರುದ್ಧವಾಗಿಯೂ ಕಾರ್ಯ ಮಾಡೋದಿಲ್ಲ ಅಂತ ಭಗವಂತನಿಗೆ ಗೊತ್ಬಿಟ್ಟಿರುತ್ತೆ. ಯಾಕೆಂದ್ರೆ ಅದು ಸುಲಭ ಅಲ್ಲ. ಇವೆಲ್ಲ ನಿಯಂತ್ರಣ ತಗೋಬೇಕಂದ್ರೆ ಹತ್ತಾರು ಪರೀಕ್ಷೆಗಳು ನೈಜವಾಗಿ ನಡೀತಾವೆ. ಆ ಪರೀಕ್ಷೆಗಳೆಲ್ಲ ಗೆದ್ದೋಗಿದ್ದಾರೆ ಅಂತ ಗೊತ್ತಾಗ್ಬಿಡುತ್ತೆ ಜೀವನ ಅಂದ್ರೆ ಏನಂತ. ಹೀಗೆ ಜಿತೇಂದ್ರಿಯರಾಗೋದು ಸರಳ ಅಲ್ಲ, ಆದ್ರೆ ಅಸಾಧ್ಯ ಖಂಡಿತ ಅಲ್ಲ. ನೀವೇ ಆತ್ಮ, ನೀವೇ ಜೀವಾತ್ಮ, ಈ ದೇಹ ನಿಮ್ಮದೇ ರಚನೆ. ಹೊರಲೋಕದತ್ತ ನೀವು ಕಾಂಟ್ಯಾಕ್ಟ್ ಇದ್ದೇ ಇದ್ದೀರಾ, ಕಣ್ಣುಗಳ ಮೂಲಕ ನೋಡ್ತಾ ಇದ್ದೀರಾ, ಒಳಗಡೆ ಜೀವ ಇದೆ. ಒಂದು ದಾರ, ಒಂದು ದಾರದಲ್ಲಿ ಒಂದು ಮಣಿ ಪೋಣಿಸಿದ್ದೇನೆ, ಈ ಕಡೆನೂ ದಾರ ಇದೆ, ಈ ಕಡೆನೂ ದಾರ ಇದೆ, ಮಣಿನೂ ಇದೆ. ಗಮನಿಸಿ, ಹಾಗೆ ನನ್ನ ಜೀವಾತ್ಮ ನನ್ನ ಒಳಗಡೆ ಇದೆ. ಆತ್ಮದ ಏನು ಕನೆಕ್ಟಿವಿಟಿ ಇರಬೇಕು ದೈವಿಕವಾಗಿ, ಅದು ಕನೆಕ್ಟಿವಿಟಿ ಇದೆ. ಲೋಕಕ್ಕೆ ಸಂಬಂಧಪಟ್ಟಂತೆ ಏನಿದೆ, ನನ್ನ ಕಣ್ಣು ನೋಡ್ತಾ ಇದೆ, ಮೂಗು ಹೊರಗಡೆಯಿಂದ ಉಸಿರಾಡ್ತಾನೆ ಇದೆ, ಮಾತು ಬಾಯಲ್ಲಿ ಆಡ್ತಾನೆ ಇದೆ, ಕಿವಿಯಲ್ಲಿ ಏನು ಬೇಕು ಕೇಳ್ತಾನೆ ಇದೆ ಅಲ್ವಾ? ಎಂತಹ ಅದ್ಭುತ ರಚನೆ ಮಾಡ್ಕೊಂಡಿದೆ ಜೀವ. ಹಾಗಾಗಿ ಅಸಾಧ್ಯ ಇಲ್ಲ. ಇಂಥ ದೇಹನೇ ಪಡ್ಕೊಂಡಿದೆ ಅಂದಮೇಲೆ ಅದಕ್ಕೆ ನಿಯಂತ್ರಣ ಮಾಡ್ಕೊಳ್ಳೋಕೆ ಯಾಕೆ ಕಷ್ಟ? ರೇಸ್ ಹೋಗ್ಬಾರ್ದಷ್ಟೇ. ತನ್ನನ್ನು ಮರೆತು ಬೇಡದೇನೈತೆ ಅದನ್ನ ಹಿಡ್ಕೊಳ್ಳೋಕೆ ಓಡಬಾರ್ದು. ಅದಕ್ಕೆ ಏನಂತವೆ? ಹಣ, ಅಧಿಕಾರ, ಪ್ರಶಸ್ತಿ ಇತ್ಯಾದಿ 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 ಅರಿಷಡ್ ವರ್ಗಗಳಲ್ಲಿ ಬರ್ತಾವಲ್ವ ಏನೇನೋ ಅವುಗಳು, ಅಂಥದ್ದೆಲ್ಲ ಹೋಗ್ಬಾರ್ದು. ಸಮಾಧಾನವೇ ಪ್ರಧಾನ. ಆತ್ಮದ ಗುಣಲಕ್ಷಣ ಶಾಂತಿ, ಶಕ್ತಿ, ಜ್ಞಾನ. ಹಾಗಾಗಿ ಯಾರು ಈ ಕಾರ್ಯವೈಖರಿಯನ್ನು ಸಕಾರಾತ್ಮಕವಾಗಿ ಮಾಡ್ತಾರೆ, ಅದನ್ನು ಭಗವಂತನ ಪೂಜೆ ಕೈಂಕರ್ಯಗಳನ್ನು ಮಾಡಿಕೊಂಡು ಆ ಸಂದರ್ಭದಲ್ಲಿ ಜಿತೇಂದ್ರಿಯರಾಗಲು ಸಾಧ್ಯ. ಸಮಸ್ತ ಇಚ್ಛೆಗಳು 100% ಪೂರ್ತಿ. ಏಕೆಂದರೆ ಅವ್ರು ಜಿತೇಂದ್ರಿಯರಾಗ್ತಕ್ಕಂಥ ಸಂದರ್ಭದಲ್ಲೇ ಸಿಹಿ ತಿನ್ನೋದು, ನಾನು ಪ್ರಯಾಣ ಮಾಡ್ತೀನಿ ಅನ್ನೋದು, ನಾನು ವಿದೇಶಕ್ಕೆ ಹೋಗ್ಬೇಕು ಅನ್ನೋದು, ನಾನು ಮದುವೆ ಆಗ್ಬೇಕು ಅನ್ನೋದು, ನನಗೆ ಜಾಬ್ ಬೇಕು ಅನ್ನೋದು, ನನಗೆ ಮನೆ ಬೇಕು ಅನ್ನೋದು, ನನಗೆ ಅಧಿಕಾರ ಬೇಕು ಅನ್ನೋದು, ನನಗೆ ಹೆಸರು ಕೀರ್ತಿ ಪ್ರತಿಷ್ಠೆ ಬೇಕು ಅನ್ನೋದು, ಇವೆಲ್ಲ ಫೇಲಾಗಿ ಹೋಯ್ತಾನೆ ಇರ್ತವೆ. ಅವೆಲ್ಲ ಫೇಲಾಗಿ ಹೋಗಿದ್ದು ಉಳಿಯೋದೇ ನಿಮಗೆ. ಹಾಗಾಗಿ ಏನಾದರೂ ದೊಡ್ಡ ದೊಡ್ಡ ಸಾಧನೆಯನ್ನು ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಈ ಚಿಕ್ಕ ಚಿಕ್ಕ ವಿಷಯಗಳು ಗೇಟ್ ಪಾಸ್ ಹೋಗೇ ಇರ್ತವೆ. ನಿಮಗೆ ಜಿತೇಂದ್ರಿಯರಾಗುವಾಗ ಪರೀಕ್ಷೆಗಳೇನು ಎದುರಾಗ್ತವೆ, ಆ ಸಂದರ್ಭದಲ್ಲಿ ಆ ಪರೀಕ್ಷೆಗಳಲ್ಲಿ ಅವು ಫೇಲಾಗಿ ಫೇಲಾಗಿ ಹೋಗ್ತವೆ. ನೀವು ಗೆದ್ಕೊಂಡು ಗೆದ್ಕೊಂಡು ಮುಂದಕ್ಕೆ ಹೋಗ್ತೀರಿ. ಹಾಗಾಗಿ ದೊಡ್ಡ ದೊಡ್ಡ ಕಾರ್ಯಗಳಿಗೆ ಜೀವನ ಉಳ್ಕೊಳ್ಳುತ್ತೆ. ಜಿತೇಂದ್ರಿಯರಾದಂಥ ಪಕ್ಷದಲ್ಲಿ ಸಕಾರಾತ್ಮಕ 100% ಅಂತ ಹೇಳ್ತಾ ಬಿಡುದು ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಪಕ್ಷದಲ್ಲಿ ಮಾಟ ಮಂತ್ರ ತಂತ್ರ ಮತ್ತು ಸಮಸ್ಯೆ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮಿತಗೊಂಡು ಮನೆಗೆ ಇಟ್ಕೊಂಡು ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯ ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರ ಮತ್ತು ಬಾಧೆಗಳ ನಿವಾರಣೆ ಮಾಡ್ಕೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಬರೋದು, ಅವರುಗಳ ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪೌಡರ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ ಸ್ನಾನಕ್ಕೆ ಬಳಸ್ತಕ್ಕಂಥ ಆತ್ಮ ಸಮಸ್ಯೆ ನಿವಾರಣೆಗೆ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಮೊಳಕಾಲು ನೋವಿಗೆ ಸಂಬಂಧಪಟ್ಟ ಔಷಧಿ ಕೂಡ ಲಭ್ಯ ಇದೆ. 12 ವರ್ಷದ ಒಳಪಟ್ಟ ಮಕ್ಕಳಿಗೆ ಬಾಲಕ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಹಾಗೆಯೇ ಹೊಟ್ಟೆಗೆ ಮದ್ದು ಹಾಕಿದಂಥ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಹಸ್ತ ಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.